Veerappa Moily ಯಾವತ್ತಾದ್ರೂ ಎಲ್ಲಿಯಾದ್ರೂ ದೇವರಾಜ ಅರಸು ಬಗ್ಗೆ ಮಾತನಾಡಿರೋದನ್ನ ನೋಡಿದ್ದೀರಾ ಅಥವಾ ಕೇಳಿದ್ದೀರಾ?
ದೇವರಾಜ್ ಬಗ್ಗೆ ಮಾತನಾಡಿರೋದನ್ನ ನೋಡಿದ್ದೀರಾ ಅಥವಾ ಕೇಳಿದ್ದೀರಾ?
ಡಿ ಕೆ ಶಿವಕುಮಾರ್ ಅವರನ್ನ ಮೆಚ್ಚಿಸ್ಲಿಕ್ಕೆ Veerappa Moily ಮಾಡ್ತಿರುವಂತಹ ಡ್ರಾಮಾನ ಇದು.
Veerappa Moily ಮಾಡ್ತಿರುವಂತಹ ಡ್ರಾಮಾನ
ಹತ್ತಿದ ಏಣಿಯನ್ನ ಒದೆಯುವ ಬುದ್ಧಿಗೆ Veerappa Moily brand ambassador.
Veerappa Moily brand ambassador.
ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಹಿಂದುಳಿದ, ಅದರಲ್ಲೂ ಅತಿ ಹಿಂದುಳಿದ ಜಾತಿಯಿಂದ ಬಂದು ಮುಖ್ಯಮಂತ್ರಿಯಾದರೂ ಯಾವತ್ತೂ ಹಿಂದುಳಿದ ವರ್ಗದವರ ಬಗ್ಗೆ ಮಾತನಾಡದೇ ಇರುವಂತಹ ಎಂ Veerappa Moily ಅವರು ಈಗ ಜಾತಿ ಗಣತಿ ಸರಿ ಇಲ್ಲ ಅಂತ ಹೇಳಿದ್ದಾರೆ. ಜಾತಿ ಜನಗಣತಿಯ ವರದಿ ಮರುಪರಿಶೀಲನೆ ಆಗಬೇಕು ಅಂತ ಹೇಳ್ತಿದ್ದಾರೆ. ಅವರ ಟಾರ್ಗೆಟ್ ಏನು? ಯಾವ ಕಾರಣಕ್ಕೋಸ್ಕರ ಅವರು ಹೀಗೆ ಮಾಡ್ತಿದ್ದಾರೆ? ಯಾರನ್ನ ದ್ವೇಷ ಮಾಡ್ತಿದ್ದಾರೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನೋ ಅಥವಾ ಎಲ್ಲ ಹಿಂದುಳಿದ ಜಾತಿಗಳನ್ನೋ ಅನ್ನುವಂಥದ್ದನ್ನ ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಕಡೆವರೆಗೂ ನೋಡಿದ್ರೆ Veerappa Moily ಯಾವ ಪಾತ್ರವನ್ನ ನಿರ್ವಹಿಸ್ತಿದ್ದಾರೆ, ಹೇಗೆ ಯಾರನ್ನ ದ್ವೇಷ ಮಾಡ್ತಿದ್ದಾರೆ ಅನ್ನುವಂಥದ್ದು ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವರು ಯಾವ ಕಾರಣಕ್ಕೆ ಯಾರ ವಿಲನ್ ಅನ್ನೋದು ಕೂಡ ಮನವರಿಕೆ ಆಗುತ್ತೆ. ನೋಡ್ತಾ ಇರಿ. ಅದಕ್ಕೂ ಮೊದಲು ನಾನು ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಹಂಚ್ಕೊಳ್ಳಿ. ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ ಅಥವಾ ಜಾತಿ ಜನಗಣತಿ ವರದಿಯನ್ನು ಮರು ಮರುಪರಿಶೀಲನೆ ಮಾಡಬೇಕು ಅಂತ Veerappa Moily ಹೇಳಿದ್ದಾರೆ. ವಿವಿಧ ಸಮುದಾಯಗಳು ಇದರ ಬಗ್ಗೆ ವಿರೋಧ ಮಾಡ್ತಿರೋದ್ರಿಂದ ಸಮೀಕ್ಷಾ ವರದಿಯನ್ನ ಮರುಪರಿಶೀಲನೆ ಮಾಡಿ ಅಂತೇಳಿ Veerappa Moily ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತಾನು ಸಿ ಎಂ ಆಗಿದ್ದಾಗ ಇದ್ದಂತಹ ಲಿಂಗಾಯತರ ಜನಸಂಖ್ಯೆ ಈಗ ಕಡಿಮೆ ಹೇಗಾಗ್ಲಿಕ್ಕೆ ಸಾಧ್ಯ? ಆ ಕಾರಣಕ್ಕೋಸ್ಕರವೇ ಮರುಪರಿಶೀಲನೆ ಮಾಡಬೇಕು ಈ ವರದಿ. Veerappa Moily ಒಂದ್ಸಲ ಮುಖ್ಯಮಂತ್ರಿಯಾಗಿ, ಎರಡು ಸಲ ಕೇಂದ್ರ ಸಚಿವರಾಗಿ ಅಪಾರ ಅನುಭವ ಹೊಂದಿರುವಂತಹ ರಾಜಕಾರಣಿ. ಹಾಗಾಗಿ ಅವರ ಸಲಹೆಯನ್ನ ಒಪ್ಕೊಳ್ಳೋಣ. ಆದರೆ ಅವರದೇ ಸರ್ಕಾರ ಮಾಡಿದ್ದಂತಹ ಶಿಫಾರಸ್ಸಿನಂತೆ ಈಗಿನ ಆಯೋಗ ಶೇಕಡ ಎಪ್ಪತ್ತೈದಕ್ಕೆ ಮೀಸಲಾತಿ ಮಿತಿಯನ್ನು ಮಿತಿಯನ್ನು ಹೆಚ್ಚಿಸಬೇಕು ಅಂತ ಶಿಫಾರಸು ಮಾಡಿದೆ. ಅದು Veerappa Moily ಅವರಿಗೆ ಗೊತ್ತಿಲ್ಲವೇ? ಇದು ಜಾರಿ ಆಗ್ಬೇಕು ಅಂತ ಆಗ್ರಹಿಸಬೇಕು ಅಂತ ಅನ್ಸಲ್ವಾ ಅವರಿಗೆ? ಹಿಂದೆ ಅವರ ಇದ್ದ ಸರ್ಕಾರ ಮಾಡಿದ್ದಂತಹ ಅಥವಾ ತೆಗೆದುಕೊಂಡಿದ್ದಂತಹ ನಿಲುವನ್ನೇ ಈಗಿನ ಸರ್ಕಾರ ಪ್ರತಿಪಾದಿಸಿದೆ ಅಂತಂದ್ರೆ ಅದಕ್ಕೆ ಬೆಂಬಲಿಸಬೇಕು ಅಂತ ಅನ್ನಲ್ವಾ ಅನುಭವಿ ರಾಜಕಾರಣಿ Veerappa Moily ಅವರಿಗೆ? ಆ ವರದಿ ಜಾರಿ ಆಗ್ಲಿ, ಶಿಫಾರಸಾಗ್ಲಿ ಅಂತ Veerappa Moily ಹೇಳಲ್ಲ. ಯಾಕೆ ಹೇಳಲ್ಲ ಅಂತಂದ್ರೆ Veerappa Moily ಹಿಂದುಳಿದವರ ಪಾಲಿನ ವಿಲನ್. ಒಬ್ಬ ಮಾಜಿ ಮುಖ್ಯಮಂತ್ರಿಯನ್ನ, ಅದರಲ್ಲೂ ಸಣ್ಣ ಸಮುದಾಯದಿಂದ ಬಂದು ಮುಖ್ಯಮಂತ್ರಿ ಆಗಿದ್ದವರನ್ನ, ಎರಡು ಸಲ ಕೇಂದ್ರ ಸಚಿವರಾಗಿದ್ದವರನ್ನ ವಿಲನ್ ಅನ್ನೋದು ಸ್ವಲ್ಪ ಕಟುವಾಯ್ತು ಅಂತ ಅನ್ಸುತ್ತೆ. ಅದರಲ್ಲೂ ಇಂಗ್ಲಿಷ್ನ ವಿಲನ್ ಅನ್ನುವಂತಹ ಪದ ಡೆಫಿನೆಟ್ಲಿ ಸ್ವಲ್ಪ ಕಠಿಣ ಅಂತ ಅನ್ಸುತ್ತೆ. ಆದರೆ Veerappa Moily ಅವರು ಹಿಂದುಳಿದ ವರ್ಗಗಳ ವಿಷಯದಲ್ಲಿ, ಹಿಂದುಳಿದ ಮತ್ತು ಸಣ್ಣ ಸಣ್ಣ ಸಮುದಾಯಗಳ ವಿಷಯದಲ್ಲಿ ನಡೆದುಕೊಂಡಂತಹ ರೀತಿಯನ್ನ ನೋಡಿದ್ರೆ ವಿಲನ್ ಎನ್ನದೆ ಅಥವಾ ಖಳನಾಯಕ ಎನ್ನದೆ ಬೇರೆ ದಾರಿಯೇ ಇಲ್ಲ. ಈಗಾಗಲೇ ಹೇಳಿದಂತೆ Veerappa Moily ಮುಖ್ಯಮಂತ್ರಿಯಾಗಿದ್ದಾಗ ಮೀಸಲಾತಿ ಮಿತಿಯನ್ನ ಶೇಕಡ ಎಪ್ಪತ್ಮೂರಕ್ಕೆ ಏರಿಸಬೇಕು ಅನ್ನುವಂತಹ ನಿರ್ಣಯವನ್ನ ಮಾಡಿದ್ರು. ಆದರೆ ಯಾವ ಕಾರಣಕ್ಕೋಸ್ಕರ ಮೀಸಲಾತಿ ಮಿತಿಯನ್ನ ಹೆಚ್ಚಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಕೊಡುವ ಯಾವ ತಯಾರಿಯನ್ನು ನಡೆಸಿರಲಿಲ್ಲ. ಪರಿಣಾಮವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸು ಬಿದ್ದೋಯ್ತು. ಆ ಮುಖಾಂತರ ತಾನೇನೋ ಸಾಧನೆ ಮಾಡಲಿಕ್ಕೆ ಹೋಗಿದ್ದೆ, ಆದರೆ ಅದು ಸಾಧ್ಯ ಆಗಿಲ್ಲ ಅನ್ನೋ ರೀತಿಯಲ್ಲಿ ಈಗಲೂ ಹೇಳ್ಕೊಂಡು ಅಡ್ಡಾಡ್ತಿರ್ತಾರೆ Veerappa Moily. ಅಲ್ಲ, ಅವತ್ತು ದೇವೇಗೌಡರ ಪ್ರತಿಭಟನೆಗೆ ಮಣಿದು ಒಕ್ಕಲಿಗ ಸಮುದಾಯವನ್ನ ಹಿಂದುಳಿದ ಜಾತಿಗಳ ಪಟ್ಟಿಗೆ ಸೇರಿಸದೇ ಇದ್ದಿದ್ರೆ ಹೆಚ್ಚಂದ್ರೆ ಏನಾಗ್ತಾ ಇತ್ತು? ಸರ್ಕಾರ ಬಿದ್ದೋಗ್ತಾ ಇತ್ತು. Veerappa Moily ಹುತಾತ್ಮರಾಗ್ತಾ ಇದ್ರು. ಹಿಂದುಳಿದ ವರ್ಗಗಳ ಪಾಲಿನ ದೇವರಾಗ್ಬಿಡ್ತಿದ್ರು, ಅರಸು ಸಾಲಿನಲ್ಲಿ ನಿಲ್ತಾ ಇದ್ರು. ಇವೆಲ್ಲಕ್ಕೂ ಮೀರಿ ಈ ಇದೇ ಕ್ರಮದಿಂದಾಗಿ ಏನಾದರೂ ಸರ್ಕಾರ ಬಿದ್ದೋಗಿ ಅಹಿಂದ ಸಂಘಟನೆಯಾಗಿ ಅಹಿಂದ ಧ್ರುವಕರಣ ಧ್ರುವೀಕರಣ ಆಗಿ ಮತ್ತೊಮ್ಮೆ ಸರ್ಕಾರ ಬಂದಿದ್ರೆ Veerappa Moily ಅವರಿಗೆ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗುವ ಅವಕಾಶ ಕೂಡ ಇರ್ತಿತ್ತು. Next Veerappa Moily C E T ತಂದರು. ಡೆಫಿನೆಟ್ಲಿ ಎಲ್ಲರೂ ಮೆಚ್ಚಲೇಬೇಕಾದಂತಹ ಒಪ್ಪಲೇಬೇಕಾದಂತಹ ವಿಷಯ. ಅವರು ಸಿ ಇ ಟಿ ತಂದರ ಪರಿಣಾಮವಾಗಿ ಅನೇಕ ಬಡ ಸಮುದಾಯಗಳ ಸಾವಿರಾರು ಲಕ್ಷಾಂತರ ಯುವಕ ಯುವತಿಯರು ಇಂಜಿನಿಯರ್ಗಳಾದರು, ಡಾಕ್ಟರ್ಗಳಾದರು. ಅದಕ್ಕೆ ಕಾರಣ Veerappa Moily. Veerappa Moily ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು, ಅಭಿನಂದನೆಗಳು. ಆದರೆ ಇಂಥ ಒಳ್ಳೆ ಕೆಲಸದ ಬಗ್ಗೆ ಕೂಡ Veerappa Moily ಹೇಳ್ಕೊಳ್ಳಲ್ಲ. ಯಾಕೆ ಗೊತ್ತಾ? ಅತಿ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿರುವಂತಹ ಪ್ರಬಲ ಸಮುದಾಯಗಳ ವಿರೋಧ ಕಟ್ಕೋಬೇಕಾಗತ್ತೆ ಎನ್ನುವ ಕಾರಣಕ್ಕೋಸ್ಕರ. ದಿವಂಗತ ದೇವರಾಜ ಅರಸು ಸರ್ಕಾರದಲ್ಲಿ Veerappa Moily ಸಣ್ಣ ಕೈಗಾರಿಕಾ ಸಚಿವರಾಗಿದ್ದರು. Veerappa Moily ಅವರನ್ನ ಇಟ್ಕೊಂಡು ಆಗ ದೇವರಾಜ ಅರಸು ಬೆಂಗಳೂರಿನ ಹೊರ ಹೊರವಲಯದಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಎನ್ನುವಂತಹ ಒಂದು ಅದ್ಭುತ ಕಲ್ಪನೆಗೆ ಅಡಿಗಲನ್ನ ಹಾಕಿದ್ರು, ರೂಪುರೇಷೆಗಳನ್ನ ನಿರ್ಧರಿಸಿದ್ರು. ಇದ್ರ ಬಗ್ಗೆ ಕೂಡ Veerappa Moily ಯಾವತ್ತೂ ಮಾತಾಡಿಲ್ಲ. ಜೊತೆಗೆ ಇದರ ಕ್ರೆಡಿಟ್ ಅನ್ನ ಅರಸು ಅವರಿಗೆ ಕೊಟ್ಟೇ ಇಲ್ಲ. ಆ ನಂತರದಲ್ಲಿ ಬಂದಂಥ S M Krishna electronic city ಮಾಡೋದ್ರಲ್ಲಿ ನನ್ನ ಪಾತ್ರವೇ ಬಹಳ ಮಹತ್ವದ್ದು ಅನ್ನೋ ರೀತಿಯಲ್ಲಿ ಕ್ರೆಡಿಟ್ ಅನ್ನ ತೆಗೆದುಕೊಂಡ್ರು. ಕೇಂದ್ರ ಆಡಳಿತ ಸುಧಾರಣಾ ಆಯೋಗದಲ್ಲಿ ಮಾಡಿದ ಒಳ್ಳೆಯ ಕೆಲಸ ಕಾರಣಕ್ಕೋಸ್ಕರ Veerappa Moily ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ಹತ್ತಿರವಾಗಿದ್ರು. ಏನೇ ಕೆಲಸವನ್ನ ಎಷ್ಟೇ ಕಷ್ಟ ಇದ್ರೂ ಚೆನ್ನಾಗಿ ಮಾಡ್ತಾರೆ ಅಂತೇಳಿ ಹೈಕಮಾಂಡ್ ನಾಯಕರು ಇವ್ರ ಮೇಲೆ ಬಹಳ ಭರವಸೆಯನ್ನ ಇಟ್ಟಿದ್ರು, ವಿಶ್ವಾಸವನ್ನ ಇಟ್ಟಿದ್ರು. ಆದರೆ ಆಂಧ್ರ ಪ್ರದೇಶದ ಉಸ್ತುವಾರಿಯಾಗಿ ಆಂಧ್ರ ಮತ್ತು ತೆಲಂಗಾಣವನ್ನ ಒಡೆದು ಆಂಧ್ರ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಮುಗಿಸಿದ್ರು Veerappa Moily.
ಇದು Veerappa Moily ಅವರು ಹತ್ತಿದ ಏಣಿಯನ್ನು ಒದೆಯುವ ಬುದ್ಧಿಗೆ ಇರುವಂತಹ ಒಂದು ಉದಾಹರಣೆ. Veerappa Moily ಅವರು ದೇವರಾಜ್ ಅರಸು ಅವರ ವಿಷಯದಲ್ಲಿ ನಡೆದುಕೊಂಡಿದ್ದು ಕೂಡ ಇದೇ ರೀತಿ. ಕಾರ್ಕಳದಲ್ಲಿ ಸಂಡೇ ಲಾಯರ್ ಆಗಿದ್ದ Veerappa Moily ಜೊತೆ ಜೊತೆಯಲ್ಲಿ ಎಲ್ ಐ ಸಿ ಏಜೆಂಟ್ ಕೂಡ ಆಗಿದ್ರು. ಅದರಿಂದಾಗಿ ಸ್ವಲ್ಪ ಜನಸಂಪರ್ಕ ಇತ್ತು. ಇದನ್ನ ರಾಜ್ಯ ಪ್ರವಾಸ ಮಾಡಿದ್ದಂತಹ ಅಂದಿನ ಕಾಂಗ್ರೆಸ್ ಅಧ್ಯಕ್ಷ ದೇವರಾಜ್ ಅರಸು ಗುರುತಿಸಿದ್ರು. ಅವ್ರ ಜೊತೆ ಇದ್ದಂತಹ ಯುವ ಕಾಂಗ್ರೆಸ್ ಅಧ್ಯಕ್ಷ ಡಿ ಬಿ ಚಂದ್ರೇಗೌಡರವರಿಗೆ Veerappa Moily ಹೆಸರನ್ನ ಬರೆದಿಟ್ಕೊಳ್ಳೋ ರೀತಿಯಲ್ಲಿ ಸೂಚಿಸಿದ್ರು. ಸಾಮಾನ್ಯವಾಗಿ ಅರಸು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿದಂತಾಗ ಮಾಡಿದ ಮಾಡುವ ಸಂದರ್ಭದಲ್ಲಿ ಈ ರೀತಿ ಬೇರೆ ಬೇರೆ ಸಮುದಾಯದ, ಅದರಲ್ಲೂ ಸಣ್ಣ ಸಮುದಾಯದ, ಅತಿ ಸಣ್ಣ ಸಮುದಾಯದ ಪ್ರತಿಭಾನ್ವಿತ ಯುವಕರನ್ನ ಗುರುತಿಸುವ ಕೆಲಸ ನಡೆದೇ ಇತ್ತು. ಮುಂದೆ ಟಿಕೆಟ್ ಅನೌನ್ಸ್ ಮಾಡುವಂತಹ ಸಂದರ್ಭದಲ್ಲಿ ದೇವರಾಜ ಅರಸು ಕಾರ್ಕಳ ಕ್ಷೇತ್ರದಿಂದ ವಿಧಾನಸಭಾ ಚುನಾವಣೆಗೆ Veerappa Moily ಅವರಿಗೆ ಟಿಕೆಟ್ ಕೊಟ್ಟರು. ಅದು ಫಸ್ಟ್ ಟೈಮ್ ಚುನಾವಣೆ, Veerappa Moily ಗೆದ್ದು ಬಿಟ್ರು. ಫಸ್ಟ್ ಟೈಮ್ ಗೆದ್ದವರನ್ನ ದೇವರಾಜ ಅರಸು ಮಂತ್ರಿಯನ್ನಾಗಿ ಕೂಡ ಮಾಡಿದ್ರು. ಆಗ್ಲೇ ಸಣ್ಣ ಕೈಗಾರಿಕಾ ಖಾತೆಯನ್ನ ಕೊಟ್ಟಿದ್ರು. ಆದ್ರೆ ಎಲ್ಲಾದ್ರೂ ಯಾವತ್ತಾದ್ರೂ Veerappa Moily ಅವರು ದೇವರಾಜ ಅರಸು ಬಗ್ಗೆ ಮಾತನಾಡಿರೋದನ್ನ ನೋಡಿದೀರಾ ಅಥವಾ ಕೇಳಿದೀರಾ? ಇಲ್ವೇ ಇಲ್ಲ. ಯಾಕೋ ಏನೋ Veerappa Moily ಅವರಿಗೆ ಅರಸು ಹೆಸರು ಅಂತಂದ್ರೆ ಅಲರ್ಜಿ. ಎಲ್ಲೋ ಸೈಕಲ್ ತುಳ್ಕೊಂಡು ಓಡಾಡ್ತಿದ್ದಂತಹ ಹುಡುಗನನ್ನ ಕರೆತಂದು ಎಂ ಎಲ್ ಎ ಮಾಡಿ ಮಂತ್ರಿ ಮಾಡಿದಂತಹ ದೇವರಾಜ್ ಅರಸು ಅವರ ಹೆಸರನ್ನ ಹೇಳಲ್ಲ. ಯಾಕೆ ಅಂದ್ರೆ ದೇವರಾಜ್ ಅರಸು ಮತ್ತು ಇಂದಿರಾ ಗಾಂಧಿಯ ನಡುವೆ ಸಂಘರ್ಷ ಸೃಷ್ಟಿಯಾಗಿತ್ತು. ಎಲ್ಲಿ ಅರಸು ಬಗ್ಗೆ ಮಾತನಾಡ್ಬಿಟ್ರೆ ಕಾಂಗ್ರೆಸ್ ಹೈಕಮಾಂಡ್ ನನ್ನ ಬಗ್ಗೆ ಮುನಿಸ್ಕೊಂಡ್ಬಿಡುತ್ತೋ ಅನ್ನುವ ಕಾರಣಕ್ಕೋಸ್ಕರ, ಅನ್ನುವ ಸ್ವಾರ್ಥಕ್ಕೋಸ್ಕರ ಯಾವತ್ತೂ ಕೂಡ ಅರಸು ಬಗ್ಗೆ ಮಾತಾಡ್ತಿರ್ಲಿಲ್ಲ. ಆಗ ಆಗ ಹೋಗ್ಲಿ, ಈಗಲೂ ಕೂಡ ಅದೇ ಕಾರಣಕ್ಕೋಸ್ಕರ ಅವರು ಮಾತಾಡಲ್ಲ. ಇನ್ನೊಂದು ವಿಷಯ ಇದೆ, ಏನಂತಂದ್ರೆ ಆಗ ನಾನು ಎಲೆಕ್ಟ್ರಾನಿಕ್ ಸಿಟಿ ವಿಷಯ ಹೇಳ್ತಿದ್ನಲ್ಲ, ಅದರಲ್ಲಿ ಜಮೀನನ್ನ ಅಕ್ವೈರ್ ಮಾಡ್ಕೊಳ್ಳೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಪ್ಪತ್ತು ಸಾವಿರ ರೂಪಾಯಿಗೆ ಸಂಬಂಧಪಟ್ಟಂತ ಒಂದು ಹಗರಣ ಆಗಿತ್ತಂತೆ. ಅದಕ್ಕೆ ಸಂಬಂಧಪಟ್ಟಂತೆ Veerappa Moily ಅವರನ್ನ ಕರೆಸಿ ದೇವರಾಜ ಅರಸು ಬೈದಿದ್ರು ಅನ್ನುವಂಥ ಮಾಹಿತಿಗಳಿವೆ. ಅದರಿಂದನೂ ಕೂಡ Veerappa Moily ಎಂದೂ ಕೂಡ ದೇವರಾಜ್ ಅರಸು ಅವರ ಬಗ್ಗೆ ಮಾತನಾಡಲ್ಲ. ಅವತ್ತಿನ ಕೋಪ ಇನ್ನೂ ಶಮನ ಆಗಿಲ್ಲ Veerappa Moily ಅವರಿಗೆ ಅಂತ ಕೂಡ ಹೇಳಲಾಗತ್ತೆ. ಇಷ್ಟೆಲ್ಲ ಬಿಡಿ, ಇಂಥ Veerappa Moily ಈಗ ಸಿದ್ದರಾಮಯ್ಯ ಅವರ ವಿರುದ್ಧ ಏನೇನೋ ಮಸಲತ್ತನ್ನು ನಡೆಸ್ತಿದ್ದಾರೆ, ಡಿ ಕೆ ಶಿವಕುಮಾರ್ ಅವರ ಜೊತೆ ಕೈ ಜೋಡಿಸಿದ್ದಾರೆ ಅನ್ನುವಂಥ ಮಾಹಿತಿಗಳಿವೆ. ಕೆಲ ದಿನಗಳ ಹಿಂದೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಹೇಳಿದ್ರು, ಅದಾದ್ಮೇಲೆ ಉಲ್ಟಾ ಹೊಡೆದಿದ್ರು. ಈಗ ಜಾತಿ ಜನಗಣತಿ ವಿರೋಧಿಯನ್ನ ಮಾಡ್ತಿದ್ದಾರೆ. ಅವರ ಉದ್ದೇಶ ಇಷ್ಟೇ. ಸದ್ಯದ ಮಾಹಿತಿಗಳ ಪ್ರಕಾರ ಅವರು ಎಂ ಎಲ್ ಸಿ ಆಗ್ಬೇಕಂತೆ, ಎಂ ಎಲ್ ಸಿ ಆಗ್ಬಿಟ್ಟು ಮಂತ್ರಿ ಆಗ್ಬೇಕಂತೆ. ಆ ಕಾರಣಕ್ಕೋಸ್ಕರವೇ ಅವರು ಡಿ ಕೆ ಶಿವ ಪರ ಬ್ಯಾಟ್ ಮಾಡ್ತಿದಾರಂತೆ.
ಅದರಿಂದಾಗಿಯೇ ಸಿದ್ದರಾಮಯ್ಯ ಅವರನ್ನ ವಿರೋಧಿಸಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ವಿರೋಧಿಸೋ ಕಾರಣಕ್ಕೋಸ್ಕರ ಜಾತಿ ಗಣತಿಯನ್ನ ವಿರೋಧಿಸಿದ್ದಾರೆ. ಜಾತಿ ಗಣತಿಯನ್ನ ವಿರೋಧಿಸೋಕ್ಕೋಸ್ಕರ ಹಿಂದುಳಿದ ಎಲ್ಲ ಜಾತಿಗಳನ್ನ, ಅದರಲ್ಲೂ ಸಣ್ಣ ಸಣ್ಣ ಸಮುದಾಯಗಳನ್ನ ವಿರೋಧಿಸ್ತಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರವೇ ಅವರನ್ನ ಹಿಂದುಳಿದ ವರ್ಗದವರ ಪಾಲಿನ ಖಳನಾಯಕ ಅಥವಾ ವಿಲನ್ ಅಂತ ಕರೆದಿದ್ದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಿದ್ದೀನಿ. ಕಡೆಯದಾಗಿ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ಹಂಚ್ಕೊಳ್ಳಿ. Thank you.